ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನಿಮಗೆ ಹೆಸರುಬೇಳೆ ಮತ್ತು ಉದ್ದಿನಬೇಳೆ ಎರಡೂ ಮಿಕ್ಸ್ ಮಾಡಿಬಿಟ್ಟು ಹಪ್ಪಳ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಯಾಕಂದ್ರೆ ಬೇಸಿಗೆಯಲ್ಲೇ ತಾನೇ ಮನೇಲಿ ಹಪ್ಪಳ ಮಾಡಿ ಒಣಗಿಸಿ ತಿನ್ನೋದಲ್ರಿ. ಹಾಗಾಗಿ ಬೇಸಿಗೆ ಟೈಮಲ್ಲಿ ಹಳ್ಳಿಗಳಲ್ಲಿ ತುಂಬ ಜನ ಮಾಡ್ತಾರೆ. ನಾನು ನಿಮಗಿಲ್ಲೇ ಹಿಟ್ಟು ಹಾಕಾಕತ್ತೇನಲ್ರಿ, ಇದ್ರಾಗ ಉದ್ದಿನ ಬ್ಯಾಳಿ ಮತ್ತು ಹೆಸರು ಬ್ಯಾಳಿ ಎರಡೂ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟನ್ನ ಬೀಸ್ಕೊಂಬಂದೈತ್ರಿ. ಈ ರೀತಿ ಹಿಟ್ಟು ಎಷ್ಟು ಬೇಕಷ್ಟು ನೀವು ಹಾಕೋಬೋದು. ಹಳ್ಳಿ ಸೈಡಲ್ಲೆಲ್ಲ ಒಂದು ಸಲ ಹಪ್ಪಳ ಮಾಡಕ್ಕೆ ಕುತ್ಕೊಂಡ್ರು ಅಂದ್ರೆ ಒಂದೊಂದು ಕೆ ಜಿಯಷ್ಟು ಹಿಟ್ಟನ್ನ ಹಾಕ್ಕೊಂಡು ಹಪ್ಪಳ ಮಾಡ್ತಾರೆ ರೀ. ಅದೆಲ್ಲ ಹಿಟ್ಟು ಹಾಕೊಂಡ್ಮೇಲೆ ಇವಾಗ ಹಾಕೋಕತ್ತೇನಲ್ರಿ, ಅದು ಹಪ್ಪಳದ ಖಾರ ಅಂತಂದು ಅಂಗಡಿ ಒಳಗೆ ಸಿಗ್ತೈತ್ರಿ, ಕಿರಾಣಿ ಅಂಗಡಿ ಒಳಗೆ. ಅದು ನೋಡಾಕ ಉಪ್ಪು ಟೈಪ ಇರ್ತೈತ್ರಿ, ಬಟ್ ಅದು ಹಪ್ಪಳದ ಖಾರ ರೀ. ಅದು ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕೇನ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಇಂಗು ಹಾಕ್ಕೋಬೇಕ್ರಿ. ಇಂಗು ಸ್ವಲ್ಪ ಜಾಸ್ತಿನೇ ಇರಲಿ, ಯಾಕಂದ್ರೆ ಬಾಯಾಗ ರುಚಿ ಬರಬೇಕಲ್ರಿ ಹಪ್ಪಳ. ಹಾಗಾಗಿ ಸ್ವಲ್ಪ ಇಂಗು ಜಾಸ್ತಿ ಇದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಸೊ ಹಿಂಗೆಲ್ಲ ಹಾಕ್ಕೋಬೇಕು. ನಾನಿಲ್ಲಿ ಇಂಗನ್ನ 2 ಡಬ್ಬಿ ಹಾಕ್ಕೊಂಡಿದ್ದೀನಿ ರೀ 1 kg ಹಿಟ್ಟಿಗೆ. ಅಂದ್ರೆ ಅರ್ಧ kg ಉದ್ದಿನಬೇಳೆ, ಅರ್ಧ kg ಹೆಸರುಬೇಳೆ ಎರಡೂ ಮಿಕ್ಸ್ ಮಾಡಿಬಿಟ್ಟು 1 kg ಹಿಟ್ಟಿಗೆ 2 ಇಂಗ್ ಡಬ್ಬಿ ಹಾಕ್ಕೊಂಡಿದ್ದೆ ರೀ. ಅದಾದಮೇಲೆ ಇದು ಮೆಣಸು ಕಾಳು ಪುಡಿ ರೀ, black paper ಅಂತೀರಲ್ರಿ ಆ ಥರ ಮೆಣಸು ಕಾಳು ಪುಡಿ ರೀ. ಇದನ್ನ ಮೆಣಸು ಕಾಳು ಪುಡಿ ಸ್ವಲ್ಪ ಜಾಸ್ತಿ ಹಾಕೊಳ್ರಿ, ಯಾಕಂದರೆ ಹಸಿ ಖಾರ ನಾವು ಯೂಸ್ ಮಾಡೋಂಗಿಲ್ಲ. ಹಾಗಾಗಿ ಮೆಣಸು ಕಾಳು ಪುಡಿ ಅಷ್ಟೇ ಹಾಕೋಬೇಕ್ರಿ. ಹಾಕ್ಕೊಂಡು ಅದಕ್ಕೆ ನೀರು ಸ್ವಲ್ಪ ಹಾಕ್ಕೊಂಡು ನಾದ್ಕೋಬೇಕು ನೋಡ್ರಿ. ಹಿಟ್ಟು ಸ್ವಲ್ಪ ಜಾಸ್ತಿ ಐತ್ರಿ, ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪನ ನಾದ್ಕೊಂಡು ಇಟ್ಕೊಳಕತ್ತೇನೆ ರೀ. ಒಮ್ಮಕ್ಲೆ ಓಟು ನಾದಕ್ಕಾಗಂಗಿಲ್ಲಲ್ರಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಈಟೀಟ ನಾದ್ಕೊಂಡು ಉಳ್ಳಿ ಮಾಡಿ ಇಟ್ಕೊಳಕತ್ತೇನೆ ರೀ. ನೋಡಾಕತ್ತಿರ್ಬೇಕು, ಈ ರೀತಿ ಒಂದೊಂದು ಉಳ್ಳಿ ಮಾಡಿ ಇಟ್ಕೊಳಕತ್ತೇನೆ ರೀ. ಇಂಥವು ನಾನು 4 ಉಳ್ಳಿ ಅದು ನೋಡ್ರಿ 1 kg ಹಿಟ್ಟಿಗೆ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ ರೀ. ಮತ್ತು ಹಂಗೆ ಉತ್ತರ ಕರ್ನಾಟಕದ ಯಾವುದೇ ರೆಸಿಪಿ ಬೇಕಂದ್ರೂ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡ್ರಿ, ನಾ ಖಂಡಿತ ಸಾಧ್ಯವಾದಷ್ಟು ನಾನು ನಿಮ್ಗೆ ಹೇಳ್ಕೊಡ್ತೇನೆ ರೀ. ಸೊ ಆ ರೀತಿಯೆಲ್ಲ ನಾದ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಇಡ್ಬೇಕು ರೀ. ಈ ರೀತಿ ಎಣ್ಣೆ ಹಚ್ಚಿ ನಾದ್ಕೋಬೇಕ್ರಿ, ತೀರ ಒತ್ತಿ ನಾದ್ಕೋಬೇಡ್ರಿ. ಹಾಗಾಗಿ ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಚಿ ನಾದ್ಕೊಂಡು ಹಿಂಗೆ ಇಟ್ಕೋಬೇಕು ನೋಡ್ರಿ. ಇಂಥವು ನೋಡ್ರಿ 4 ಅಂದೆ, 4 ಒಂದು ನಾದಕ್ಕೆ ಇಟ್ಟಾರ, ಈಗ ಇಲ್ಲಿ 3 ಅದಾವ್ರಿ, ಒಂದು ಇನ್ನು ರೆಡಿ ಮಾಡಾಕತ್ತಾರ ರೀ.
ನೋಡಾಕತ್ತಿರ್ಬೋದು, ಈ ರೀತಿ ಎಣ್ಣೆ ಹಚ್ಚಿ ನಾದ್ಕೊಂಡು ಹಿಂಗೆ ಇಟ್ಕೋಬೇಕ್ರಿ. ಇದನ್ನು ಈ ರೀತಿ ಮಾಡಿದ್ಮೇಲೆ ಒಂದು 5ರಿಂದ 10 ನಿಮಿಷ ಬಿಡ್ರಿ ನೆನೆದಕ್ಕೆ. ಸೊ 4 ಉಳ್ಳಾಗ್ಯಾವ್ರಿ ನಾನು. ಅದಾದಮೇಲೆ ಈ ರೀತಿ ನಿಮ್ಗೆ ಕುಟ್ಟ ಕಲ್ಲು ಇರ್ತೈತ್ರಿ ಅಥವಾ ಹಿಂಡಿ ಕಲ್ಲು ಅಂತಂದು ಇರ್ತೈತಲ್ರಿ, ಅದ್ರೊಳಗೆ ಆ ಒಂದೊಂದು ಉಳ್ಳಿನ ಹಾಕಿ ಈ ರೀತಿ ಬೇಷಂಗೆ ಜಜ್ಕೊಂಡು ಈ ಥರ ಉಳ್ಳಿ ಮಾಡ್ಕೊಂಡು ಇಟ್ಕೋಬೇಕ್ರಿ. ತೀರಾ ಬಿರುಸ್ಲೇ ಹಾಕೋಬ್ಯಾಡ್ರಿ, ಸ್ವಲ್ಪ ಸಾಫ್ಟ್ ಇತ್ತಂದ್ರೆ ಸ್ವಲ್ಪ ನಿಧಾನಕ್ಕನ ಹಾಕೊಳ್ರಿ. ತೀರಾ ಬಿರುಸಾಗಿತ್ತಂದ್ರೆ ಒತ್ತಿರ್ಲೆ ಭಾರ ಹಾಕಿಬಿಟ್ಟು ಜಜ್ಕೋರಿ. ಹಾಗೆಲ್ಲ ಜಜ್ಕೊಂಡ್ಮೇಲೆ ಈ ರೀತಿ ಉಳ್ಳಿ ಮಾಡಿಟ್ಕೊಂಡೇಂತ್ರಿ. ಉಳ್ಳಿ ಮಾಡಿಟ್ಕೊಂಡು ಇದನ್ನು ಲಟ್ಸಾಕ ಸ್ವಲ್ಪ ಹಿಟ್ಟು ತೊಗೊಂಡು, ಯಾವುದಂತಂದ್ರೆ ಅದು ಹಪ್ಪಳದ ಹಿಟ್ಟು ತೊಗೊಂಡೈತಲ್ರಿ, ನಾದಿದ್ದಿತ್ತಲ್ರಿ, ಸ್ವಲ್ಪ ಬಿಟ್ಟಿದ್ದೆ ನಾದ್ಕೊಳಕ್ಕೆ, ಹಚ್ಚಿ ನಾದ ಲಟ್ಟಿಸ್ಬೇಕಲ್ರಿ, ಹಾಗಾಗಿ ಅದ ಹಿಟ್ಟು ಸ್ವಲ್ಪ ಬಿಟ್ಟಿದ್ದೆ. ಈ ರೀತಿ ಉಳ್ಳಿ ತೊಗೊಂಡು ಸಣ್ಣ ಸಣ್ಣ ಉಳ್ಳಿ ತೊಗೊಂಡು ಹಿಟ್ಟು ಹಚ್ಚಿ ಈ ಥರ ಲಟ್ಟಿಸ್ಬೇಕ್ರಿ. ಆದಷ್ಟು ಇವು ಎಷ್ಟು ತೆಳ್ಳಗೆ ಆಕಾವಲ್ಲ ಅಷ್ಟು ಭಾಳ ಅಂದ್ರೆ ಭಾಳ ಚಲೋ ನೋಡ್ರಿ. ನೋಡಾಕತ್ತಿರ್ಬೋದು ನೀವು ಹೆಂಗೆ ಲಟ್ಸಾಕತೈತಿ ಅಂತಂದು. ಸ್ವಲ್ಪ ತೆಳ್ಳಗಾದ್ರೆ ಭಾಳ ಚಲೋ ಆಕೈತ್ರಿ. ಸ್ವಲ್ಪ ಹಿಟ್ಟು ಜಾಸ್ತಿ ಹಚ್ಕೋಬ್ಯಾಡ್ರಿ, ಆದಷ್ಟು ಕಡಿಮೆನ ಹಚ್ಕೊಳ್ರಿ. ಈ ರೀತಿ ಆಗ್ಬೇಕು ನೋಡ್ರಿ, ಇಲ್ಲ ತೆಳ್ಳಗಂದ್ರೆ ತೆಳ್ಳಗಾಗ್ಬೇಕ್ರಿ, ದಂಡಿ ಎಲ್ಲ ತೆಳ್ಳಗಿರ್ಬೇಕು. ಸೊ ಈ ರೀತಿ ಎಲ್ಲ ಲಟ್ಸ್ಕೊಂಡ್ಮೇಲೆ ಒಂದು ಪೇಪರ್ ಹಾಳಿ ಮೇಲೆ ಹಾಕೋಬೇಕ್ರಿ ಆರಾಕ. ನಾವು ರಜೆಗೆ ಅಮ್ಮನೂರಿಗೆ ಹೋಗಿದ್ವಿ ರೀ. ಅಮ್ಮ ಮಾಡೋಣ ಹಪ್ಪಳ ಅಂತಂದ್ರೆ ಹಾಗಾಗಿ ಕುತ್ಕೊಂಡು ನಾನು ಲಟ್ಸಾಕತ್ತಿದ್ದೆ. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ರೀ. ಬಾಯಾಗ ಕರ್ಕೊಂಡು ತಿಂದ್ವಿ ಅಂದ್ರೆ ಕುರು ಕುರು ಅಂತಂದು ಮಸ್ತ್ ಬಂದಿದ್ವು. ಈ ರೀತಿ ಎಲ್ಲ ಲಟ್ಟಿಸಿ ಒಂದು ಪೇಪರ್ ಹಾಳ್ಯಾಗ ಹಾಕಿ ಇಟ್ಟಿದ್ವಿ ರೀ, ಆರಾಕ್ ಬಿಟ್ಟಿದ್ವಿ ರೀ. ಸೊ ಈ ರೀ ನೋಡಾಕತ್ತಿರ್ಬೋದು. ಫಸ್ಟ್ ಡೇ ನೀವು ಮಾಡಿದಾಗ ಡೈರೆಕ್ಟ್ ನೀವು ಬಿಸಿಲಿಗೆ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅವಾಗ ಮಾಡಿರ್ತೇವಲ್ರಿ, ಹಾಗಾಗಿ ಅವು ಒಣಗಿ ಶೆಕೆ ಆದಂಗೆ ಆಕ್ಕಾವು. ದಯವಿಟ್ಟು ಫಸ್ಟ್ ಡೇ ಆಗಿಂದಾಗ ಮಾಡಿದಾಗ ಒಂದು ನೆರಳಲ್ಲಿ ಸೀರೆ ಹಾಕಿಬಿಟ್ಟು ಈ ರೀತಿ ಒಣಗಿ ಹಾಕ್ರಿ, ಆರಾಕ್ ಬಿಡ್ರಿ. ಆರಾಕ್ ಬಿಟ್ಟಿದ ಮೇಲೆ ಮರುದಿನ ನೀವು ಬಿಸ್ಲಿಗೆ ಹಾಕ್ಬೇಕು. ಬಿಸ್ಲಿಗೆ ಹಾಕಿದ ಮೇಲೆ ಚಂದಾಗ ಒಣಗ್ತಾವ್ರಿ, ಮಸ್ತ್ ಅಂದ್ರೆ ಮಸ್ತ್ ಒಣಗ್ಬೇಕ್ರಿ ಅವು. ಒಣಗಿದ ಮೇಲೆ ನೀವು ಇದನ್ನು ಕರಿದಾದ್ರೂ ತಿನ್ಬೋದು ಅಥವಾ ಸುಟ್ಕೊಂಡಾದರೂ ತಿನ್ಬೋದು. ಇವು ನಿಮ್ಗೆ ಬಿಸಿ ಬಿಸಿ ಅನ್ನದಲ್ಲಿ ತಿನ್ನಕ್ಕೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಕೈತ್ರಿ. ಫಸ್ಟ್ ನಾನು ಕರದ ತೋರಿಸ್ತೇನೆ ರೀ ಯಾವ ರೀತಿ ಆಗುತ್ತಂತಂದು. ಒಣಗಿಸಿದ ಮೇಲೆ ಈ ರೀತಿ ಆಕೈತ್ರಿ. ಸೊ ಈ ರೀತಿ ಎಣ್ಣೆ ಕಾಯಕಿಟ್ಟಿದ್ದೆ, ಮಸ್ತ್ ಈ ಥರ ಬುಡಕ ಮೇಲೆ ಮಾಡಿಬಿಟ್ಟು ಹಪ್ಪಳನ ಕರಿಬೋದು. ಬೇಕಂದ್ರೆ ನೀವು ಸುಟ್ಕೊಂಡು ಸಹ ತಿನ್ಬೋದು. ಸುಟ್ಕೊಂಡು ತಿಂದ್ರೂ ರುಚಿ ಆಕೈತಿ, ಹಾಗೇನಿಲ್ಲ.
ಅದನ್ನು ಸಹ ತೋರಿಸ್ತೇನೆ ರೀ. ಸುಟ್ಕೊಂಡು ತಿನ್ನೋದನ್ನು ಸಹ ತೋರಿಸ್ತೇನೆ, ತೊಂದರೆ ಏನಿಲ್ಲ. ನೋಡ್ಕೊತಿರ್ಬೋದು ನೀವು, ಸುಟ್ಕೊಂಡಾದ್ರೂ ತಿನ್ಬೋದು ಅಥವಾ ಈ ರೀತಿ ಎಣ್ಣೆಯೊಳಗೆ ಕರಿದಾದ್ರೂ ತಿನ್ಬೋದು. ಸುಟ್ಕೊಂಡಾದ್ರೆ ಈ ರೀತಿ ನೀವು ಮೇಲೆ ಕೆಳಗೆ ಗ್ಯಾಸ್ ಮೇಲೆ ಮಾಡಿಬಿಟ್ಟು ಈ ರೀತಿ ಸುಟ್ಕೊಂಡಾದ್ರೂ ತಿನ್ಬೋದು ರೀ. ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತಂದು ತಿಳಿಸ್ಕೊಡ್ರಿ. ಇದನ್ನು ಬಿಸಿ ಅನ್ನಕ್ಕಾದ್ರೂ ತಿನ್ಬೋದು ಅಥವಾ ಹಂಗೆ ನೀವು ಪಾಪಡ್ ಮಸಾಲ ಥರ ಮಾಡ್ಕೊಂಡಾದ್ರೂ ತಿನ್ಬೋದು ರೀ. ನೋಡಕತ್ತೀರಲ್ರಿ, ದಯವಿಟ್ಟು ಎಲ್ಲರೂ ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ಎಲ್ಲರೂ ನಮಸ್ಕಾರ ರೀ.